ಅಣ್ಣ
ಸೃಷ್ಟಿ ನಿಯಮವೇ ಹೀಗೆ ಲೋಕದಿ, ಸೃಷ್ಟಿ ನಿಯಮವು ಹೀಗೆ ಲೋಕದಿ. ದುಷ್ಟರು ಶಿಕ್ಷರು ಬೇಕು. ಆ ಆ ಆ ಸೃಷ್ಟಿ ನಿಯಮವು ಹೀಗೆ ಲೋಕದಿ, ದುಷ್ಟ ಶಿಕ್ಷರು ದುಷ್ಟ ಶಿಷ್ಟರು ಬೇಕು ಎನ್ನೊಡನೆಯೇ. ಹುಟ್ಟಿದಾಟವು ಸಾಕು ಪೇಳುವೆ ನಿನಗೆ, ಹುಟ್ಟಿದಾಟವು ಸಾಕು ಪೇಳುವೆ ಸ್ಪಷ್ಟ ನಿನಗೆ. ಹುಟ್ಟಿನಾಟವು ಸಾಕು ಪೇಳುವೆ ಸ್ಪಷ್ಟ ನಿನಗೆ. ಸೃಷ್ಟಿ ನಿಯಮವೇ ಹೀಗೆ ಲೋಕದಿ, ದುಷ್ಟ ಶಿಕ್ಷರು ಬೇಕು ಎನ್ನೊಡನೆ. ಹುಟ್ಟಿದಾಟವು ಸಾಕು ಪೇಳುವೆ ಸ್ಪಷ್ಟ ನಿನಗೆ, ಪೇಳುವೆ ಸ್ಪಷ್ಟ ನಿನಗೆ. ಸೃಷ್ಟಿ ನಿಯಮವೇ ಹೀಗೆ. ಆ ಆ
ಅಣ್ಣ,
ಕೃಷ್ಣ.
ಪ್ರಶ್ನೆಗಳುದ್ಭವಿಸಿದ ಕಾಲಕ್ಕೆ ಅದಕ್ಕೊಂದು ವಿಧವಾದ ಉತ್ತರ ಎನ್ನುವಂಥದ್ದು ಪ್ರಾಪ್ತವಾಯಿತು ಅಂತಾದಾಗ ಮತ್ತೂ ಮತ್ತು ಅಂತರಂಗದಲ್ಲಿ ಪ್ರಶ್ನೆಗಳನ್ನೇ ನೀ ಕೇಳುವುದಕ್ಕೆ ತೊಡಗಿದೆ.
ಹ್ಮ್ ಹ
ಸತ್ಯ ಏನು ಎನ್ನುವುದನ್ನು ತಿಳಿದುಕೊಂಡಿದ್ದರೂ ಕೂಡ ಮತ್ತಷ್ಟೂ ಸತ್ಯದ ವಿವರವನ್ನು ತಿಳಿಯಬೇಕು ಎನ್ನುವಂತಹ ಬಯಕೆ ನಿನಗಧಿಕವಾಗುತ್ತಾ ತೊಡಗಿದೆ.
ಕೆದಕಿದಷ್ಟು ಮತ್ತಷ್ಟು ಲಭಿಸ್ತದೆ ಕೃಷ್ಣ.
ಹೌದು, ಹಾಗೆ ಅಂತ ಹೇಳಿಕೊಂಡು ಎಲ್ಲರಲ್ಲೂ ಅದನ್ನು ನಾವು ಕೇಳಿದೆವು ಅಂತಾದರೆ ನಮಗೆ ಲಭಿಸುವುದಕ್ಕೆ ಸಾಧ್ಯವಾಗುತ್ತದ?
ಹ ಹ್ಮ್ ಖಂಡಿತ ಇಲ್ಲ.
ಇಲ್ಲ.
ಹ ಹ್ಮ್
ಹಾಗಾದರೆ ಅಂತಹ ಒಂದು ಪ್ರಶ್ನೆ ಉದ್ಭವಿಸಿದ ಕಾಲ ಯಾವುದು?
ಹ
ನಮ್ಮವರೆಲ್ಲ ಮಡಿದಂತಹ ಸಮಯದಲ್ಲಿ.
ಹ್ಮ್
ಇಷ್ಟು ದಿವಸ ನೀ ಸಿಂಹಾಸನವನ್ನೇರಿದ ಕಾಲಕ್ಕೆ ಯಾವುದೇ ಪ್ರಶ್ನೆಗಳು ನಿನ್ನ ಅಂತರಂಗದಲ್ಲಿ ಉದ್ಭವವಾಗಲಿಲ್ಲ.
ಆಹ
ಇಂದು ಉದ್ಭವವಾಗುವುದಕ್ಕೆ ತೊಡಗಿದೆ.
ಹ್ಮ್ ಹ
ಅಣ್ಣ, ಈ ಸೃಷ್ಟಿಯಲ್ಲಿ ಒಂದು ನಿಯಮ ಅಂತಿರ್ತದೆ.
ಹ
ಲೋಕ ಅಂತ ಆದಮೇಲೆ, ಇದೊಂದು ಪ್ರಪಂಚ ಅಂತ ಆದಮೇಲೆ ಅಲ್ಲಿಗೆ ಅಲ್ಲಿಯದ್ದೇ ಆದಂತಹ ಒಂದು ನಿಯಮ ಅಂತಿರ್ತದೆ.
ಹ್ಮ್ ಹ್ಮ್ ಇರಲೇಬೇಕು.
ನೀನೇ ಆಡಿದವನಿದ್ದಿ ಯಾವುದೋ ಒಂದು ನಾಟಕ ರಂಗ ಅಂತ.
ಹ
ಆ ನಾಟಕ ರಂಗವನ್ನು ನಾವು ಪ್ರವೇಶಿಸಬೇಕು ಅಂತಿದ್ರೆ ಆ ರಂಗ ನಿಯಮ ಅಂತ ಇರ್ತದೆ.
ಹ್ಮ್
ರಂಗ ನಿಯಮಕ್ಕನುಗುಣವಾಗಿಯೇ ಪಾತ್ರಧಾರಿಯಾದವ ತನ್ನ ಪಾತ್ರವನ್ನು ನಿರ್ವಹಿಸಬೇಕಷ್ಟೇ ಹೊರತು ಅದಕ್ಕನುಗುಣವಾಗಿ ಅವ ಪಾತ್ರವನ್ನು ನಿರ್ವಹಿಸಿದ ಅಂತಾದರೆ ಅದರ ನೋಡುಗರಿಗೂ ಅದು ಪ್ರೀತಿ ಅಂತ ಪ್ರಿಯವ ಅಂತ ಆಗುವುದಿಲ್ಲ ಅಲ್ಲವೇ?
ಹ ಹಾ ಹಾ ಖಂಡಿತ.
ಹಾಗಾದರೆ ಈ ಸೃಷ್ಟಿಗೂ ಒಂದು ನಿಯಮ ಅಂತ ಇದೆ.
ಹ್ಮ್
ಶಿಷ್ಟರು ದುಷ್ಟರೆನ್ನುವಂಥದ್ದು ಈ ಪ್ರಪಂಚದಲ್ಲಿರಲೇಬೇಕಾಗುತ್ತದೆ.
ಹ್ಮ್
ಅಣ್ಣ,
ತಮ್ಮ,
ಹಿಂದಿನ ಯುಗದ ಕಥೆಯನ್ನು ನೀನು ಆಡುವುದಕ್ಕೆ ತೊಡಗಿದಿ.
ಹ್ಮ್
ಅದನ್ನೇ ನಾವು ಗಮನಿಸಿದೆವು ಅಂತಾದರೆ
ಹಾ
ಸೀತಾಪಹಾರ ಎನ್ನುವಂಥದ್ದಾಗದೇ ಇರ್ತಾ ಇದ್ರೆ ದುಷ್ಟನಾದ ರಾವಣನ ಮರಣ ಎನ್ನುವಂಥದ್ದಾಗುತ್ತಾ ಇತ್ತ.
ಹಾ.